Hi, Nirmala Hosmani ಕಿಚನ್ಗೆ ಸ್ವಾಗತ. ಒಂದು ಸ್ವೀಟ್ ಮಾಡಾಕತ್ತೇನಿ. ಸ್ವೀಟ್ ಏನಂದ್ರೆ ಬಾಲುಷ ಮಾಡಾಕತ್ತೇನಿ. ನನಗೂ ನೈವೇದ್ಯಕ್ಕೆ ಬೇಕಾಗೈತಿ, ಅದಕ್ಕೆ ನಿಮಗೆ ಬಾಲುಷ ಮಾಡಿ ತೋರಿಸ್ರಾತಂತ ಅನ್ನಕತ್ತೇನಿ. ಇದು ಮೈದಾ. ಈ ಮೈದಾ ಇದರಲ್ಲೇ ಎರಡು ಬೌಲ್ ತೊಗೊಂಡೇನಿ. ಅಳತಿ ಮಾಡೇ ಇಟ್ಕೊಂಡೇನಿ, ಚಾಣಿಕ್ಯ ಹಾಕಿ ಅಳತಿ ಮಾಡಿ ಇಟ್ಕೊಂಡೇನಿ. ಇದ್ರಲ್ಲೇನ ಒಂದು ಅರ್ಧ ಸಕ್ರೆ, ಇದೇನು ಸಕ್ರೆ ಇರಲ್ಲ, ಒಂದು ಅರ್ಧ ಸಕ್ರೆ ತೊಗೊಂಡೇನಿ. ಎರಡು ತೊಗೊಂಡಿಲ್ಲ ನಾನು, ಪಾಕ್ ಉಳಿತೈತೆ ಅಂದ ಕೂಡಲೇ ನಾ ಒಂದು ಅರ್ಧ ತೊಗೊಂಡೇನಿ. ಮತ್ತು ಅದಕ್ಕೆ ಬೇಕಿಂಗ್ ಪೌಡ್ರ್ ಬೇಕು ಒಂದು ಸ್ವಲ್ಪ, ತುಪ್ಪ ಒಂದು ಅರ್ಧ ಇಟ್ಕೊಂಡೇನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಸ್ವಲ್ಪ ಏಲಕ್ಕಿ ಜಜ್ಜಿ ಇಟ್ಕೊಂಡೇನಿ. ಮಾಡುವ ವಿಧಾನ ಹೇಳ್ತೇನೆ ನೋಡಿ. ಸ್ವಲ್ಪ ಉಪ್ಪು ಹಾಕಾಕತ್ತೀನಿ. ಮತ್ತು ಬೇಕಿಂಗ್ ಪೌಡ್ರ ಇದರಲ್ಲಿ ಹಾಂ ಒಂದು ಸ್ಪೂನ್ ತೊಗೊಂಡೇನಿ. ಮತ್ತು ಅದನ್ನು ಕುಡಿಸ್ಕೋಬೇಕು. ತುಪ್ಪ ಹಾಕೀನಿ. ಸ್ವಲ್ಪ ಕೈಲೇನ ಕುಡಿಸ್ಕೋತೇನೆ. ತುಪ್ಪ ಒಂದು ಸ್ವಲ್ಪ ಹೆಚ್ಚು ಹಾಕಬೇಕು. ನಾನು ಒಂದು ಸ್ವಲ್ಪ ಹೆಚ್ಚು ಹಾಕಿದ್ದೀನಿ, ಯಾಕಂದ್ರೆ ಹಿಂಗೆ ಮುಟ್ಟಿ ಮುಷ್ಟಿ ಆಗಬೇಕದು ಹಿಟ್ಟ. ಮತ್ತು ಬಾಲುಷನೂ ಕುರು ಕುರು ಚಲೋ ಆಕ್ಕಾವ, ಭಾಳ ಕ್ರಿಸ್ಪಿ ಆಕ್ಕಾವ. ನೋಡಿ, ಮುದ್ದೆ ಮುದ್ದೆ ಆಗೈತಿ. ಸೊ ಸ್ವಲ್ಪ ನೀರು ಹಾಕಿ ನಾದಬೇಕು. ಚಪಾತಿ ಹಿಟ್ಟುಗತೆ ಪುರಿ ಹಿಟ್ಟುಗತೆ ನಾದಬಾರ್ದು. ಈಗ ನಾವು ಈ ಕೈಲೇನ ಮುಂದಿನ ತುದಿ ಬಟ್ಲೆನ ಕಲಸ್ಬೇಕು. ಹಾಂ, ಅದು ಉದೂರು ಉದೂರು ಆಕೈತಿಲ್ಲ, ಚಲೋ ಆಗ್ತೈತಿ. ಮತ್ತು ಬಾಲುಷ್ಯ ಚಂದ ಆಕ್ಕಾವ. ನಾದಿ ತೋರಿಸ್ತೀನಿ ನೋಡಿ. ಮುಂದಿನ ಕೈಲೇನ ನಾದತೇನೆ, ಹಿಂದಿನ ಹದದ್ಲೇ ನಾದಾತಿಲ್ಲ ನಾನು. ನೋಡಿ, ಇದನ್ನು ನಾದಿದ್ದೇನೆ ಹಿಂಗೆ. ಮತ್ತು ಈಗ ಇದನ್ನು ಒಂದು ಹದಿನೈದು ನಿಮಿಷ ನೆನೆಹಾಕಿಡ್ತೇನೆ. ಅನ್ಕತ ಪಾಕ ಮಾಡೋದು ತೋರಿಸ್ತೇನೆ ನೋಡಿ. ಒಂದು ಕಡಾಯಿ ಇಟ್ಕೊಂಡೇನಿ. ಆ ಕಡಾಯಿ ಒಳಗೆ ಸಕ್ಕರೆ ಹಾಕಾಕತ್ತೇನಿ. ಮತ್ತು ಯಾವ ಬೌಲ್ಲೇ ಇದನ್ನು ಮಾಡೇನಲ್ಲ, ಸಕ್ಕರೆ ಮತ್ತು ಮೈದಾ ಅಳತಿ ತೊಗೊಂಡೇನಲ್ಲ, ಅದರ್ಲೇನ ಒಂದು ಫುಲ್ ನೀರು ಹಾಕೇನಿ ನೋಡಿ. ನೋಡಿ, ಒಂದು ಫುಲ್ ಹಾಕೇನಿ.
ಏಲಕ್ಕಿ ಒಂದು ಸ್ವಲ್ಪ ಅಬಳ ಜಬಳ ಜಜ್ಜಿಟ್ಕೊಂಡೇನಿ, ಹಾಕಾಕತ್ತೇನಿ. ಅದು ಇನ್ನೊಂದು ಸ್ವಲ್ಪ ಬರ್ಬೇಕು ನೋಡಿ, ಇನ್ನೂ ಬಂದಿಲ್ಲ ನೋಡಿ, ಬಂದೈತಿ ಇದು. ಹಾಂ, ಗುರ್ತಾಕತಿ ನಿಮಗೂ. ಲಾಸ್ಟ್ ಎಳಿ ದಾರದ ಗತೆ ಇದಾಗಬೇಕು, ತೋರಿಸ್ತೇನೆ ನೋಡಿ. ನೋಡಿ, ಸಾವಕಾಶ ಬೀಳಬೇಕು ನೋಡಿ. ಮತ್ತು ಬೇಕಂದ್ರೆ ಗಮ್ಗತೆ ಅಂಟಬೇಕು. ಹಾಂ, ನೋಡಿ ನೋಡಿ ಹದಿನೈದು ನಿಮಿಷ ಇದನ್ನು ರೆಸ್ಟ್ ಇಟ್ಟೀನಿ. ಹಿಂಗಾಗೈತಿ ಇದು ಪದರ ಪದರ. ಇದಕ್ಕೆ ಮಿದ್ದಬಾರ್ದು ಅದನ್ನು. ಮತ್ತು ಚಪಾತಿ ಹಿಟ್ಟುಗತೆ ಒಂದು ಹನಿ ತುಪ್ಪ ಹಚ್ಕೊಂಡೇನಿ ನೋಡಿ. ನಾವೊಂದು ಸ್ವಲ್ಪ ಸಣ್ಣವ ಮಾಡೋದು, ಭಾಳ ದಿಪ್ಪ ದೊಡ್ಡ ಮಾಡಬಾರ್ದು, ಅವು ಒಳಗೆ ಕರಿಯಂಗಿಲ್ಲ. ಒಂದು ಸ್ವಲ್ಪ ಸಣ್ಣವನ ಮಾಡಬೇಕು ಯಾವಾಗೂ. ಹಾಂ ನೋಡಿ ನೋಡಿ ಇಷ್ಟ ಒತ್ತೇನೆ ನಾ ಸ್ವಲ್ಪ ನೋಡಿ. ಹ್ಞೂ ಎಲ್ಲ ಮಾಡಿ ಕರಿ ಮುಂದೆ ತೋರಿಸ್ತೇನೆ ನಿಮಗೆ. ಇನ್ನೊಂದು ಮಾಡ್ತೀನಿ ನೋಡಿ. ಒಂದಕ್ಕೆ ಸಣ್ಣ ಕಡಾಯಿ ಇಟ್ಕೊಂಡೇನಿ, ಅದ್ರಾಗ ಎಣ್ಣೆ ಹಾಕಿಟ್ಕೊಂಡೇನಿ. ಎಣ್ಣೆ ಕಾದೈತಿ. ಪುರಿಗತೆ ಮತ್ತು ಬಜಿಗತೆ ಪರ್ನ ಮ್ಯಾಲೆ ಬರಬಾರ್ದವು. ಹಾಂ, ಸ್ವಲ್ಪ ಗ್ಯಾಸ ಸಣ್ಣ ಇಟ್ಕೊಂಡು ಇದನ್ನು ಮಾಡಬೇಕು. ಎಣ್ಣೆ ಭಾಳ ಸುಡೋದು ಇರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗೆ ಎಣ್ಣೆ ಇರಬೇಕು. ಈಗ ಅದ್ರಾಗ ಹಾಕ್ತೇನೆ ನೋಡಿ. ದ ಮಾಡ್ಕೊಂಡೇನಿ, ಇವನ್ನ ಹಾಕತ್ತೇನೆ ನೋಡಿ. ಗ್ಯಾಸ್ ಆದಷ್ಟು ಸ್ವಲ್ಪ ಸಣ್ಣ ಇಟ್ಕೊಂಡನ ಮಾಡಬೇಕು ನೋಡಿ. ಹೊಳಿಸಿ ಹಾಕ್ಕೇನಿ. ಪದರ್ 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 ಹೆಂಗೆ ಬಿಟ್ಟಾವ ನೋಡಿ. ನೋಡಿ, ಸಣ್ಣಗೆ ಉರಿ ಇಟ್ಕೊಂಡು ಹಗಲೆಲ್ಲ ಹಿಂಗೆ ತಿರುಗಾಡ್ಕೊತ ಇರಬೇಕು.
ನೋಡಿ, ಇವು ಕ್ರೀಮ್ ಕಲರ್ ಬಂದಾವ. ಹಿಂಗೆ ಕ್ರೀಮ್ ಕಲರ್ ಬರ್ಬೇಕು. ಮತ್ತು ಈಗ ಪಾಕನೂ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರ್ಬೇಕು, ಅದ್ರಾಗ ಹಾಕ್ಬೇಕು ಇವನ್ನ. ಹಾಂ ನೋಡಿ, ತೆಗಿತೇನೆ. ಗ್ಯಾಸ್ ಸಣ್ಣ ಇಟ್ಕೊಂಡನ ಮಾಡತ್ತೇನೆ ನಾನು. ನೋಡಿ, ಸ್ವಲ್ಪ ಕೈಗೆ ತುಪ್ಪ ಹಚ್ಚಿ ಹಿಂಗೆ ಗುಂಡಗ ಮಾಡ್ಬೇಕು, ಪದರ್ ಪದರ್ ಬಿಡ್ತಾವೆ. ಈಗ ಇವನ್ನ ಪಾಕದಾಗ ಹಾಕ್ತೀನಿ. ನೋಡಿ, ಅವೇನು ಒಂದು ಒಬ್ಬಿ ಕರಿ ಮಟ ಇವು ಇದ್ರಾಗ ಇರಬೇಕು, ಪಾಕದಾಗನ ಇರಬೇಕು. ಪಾಕ ಜಕ್ಕೋತಾವಲ್ಲ, ಅದಕ್ಕೆ ಅದ್ರಾಗ ಇಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಇಡಬೇಕು ಅವನ್ನ. ಹಾಂ ನೋಡಿ, ಎಲ್ಲ ಮಾಡಿ ತೋರಿಸ್ತೇನೆ. ನೋಡಿ, ಒಂದು ಸಣ್ಣ ಬೌಲ್ಲೇ ಎರಡು ಬೌಲ ಮಾಡಿದ್ದಕ್ಕೆ ಇಷ್ಟು ಬಾಲುಷ ಆಗ್ಯಾವ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಇದಕ್ಕೆ ಒಂದು ಸ್ವಲ್ಪ ಬದಾಮದ ಚೂರು ಮಾಡಿದ್ದೇನೆ, ಹಾಕಾಕತ್ತೇನೆ. ಹಂಗೆ ಅಲಂಕಾರಕ್ಕೆ ಒಂದು ಸ್ವಲ್ಪ ಹಾಕಾಕತ್ತೇನೆ. ನೋಡಿ, ಒಂದು ತೋರಿಸ್ತೇನೆ. ನೋಡಿ, ಹಾಂ ಮಸ್ತಾಗ್ಯಾವ. ಹಾಂ ಚಲೋ ಆಗ್ಯಾವ. ನೀವು ಒಂದು ಸಲ ಮಾಡಿ ನೋಡಿ. ಹಾಂ ಇನ್ನು ಸ್ವಲ್ಪ ಪಾಕ ಜಕ್ಕೋಬೇಕು ಒಳಗದು, ಇನ್ನು ಭಾಳ ಸುಡಾಕತ್ತಾವು. ಮತ್ತು ಈ ಬಾಲುಷ್ಯಾಕ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.